ಸೊ ಏನಿಲ್ಲದೆ ಇದ್ದಾಗಲೂ ಏನಿಲ್ವಲ್ಲ ಅಂತಲೂ ಹ್ಯಾಪಿಯಾಗಿರ್ತೀನಿ ನಾನು. ಯಾರು ನಾನು ಬೈತಾ ಇದ್ದರೆ ಖುಷಿಯಾಗಿರ್ತೀನಿ. ಬೈತಾ ಇದ್ದಾರಾ ಬೈಲಿ ಪಾಪ, ಅವ್ರಿಗೆ ಹ್ಯಾಪಿನೆಸ್, ಅವ್ರಿಗೆ ಖುಷಿ ಆಗುತ್ತೆ ನಾನು ಬೈದರೆ ಅಂತ ಸುಮ್ಮನೆ ಇರ್ತೀನಿ. ನಾವು ಎಷ್ಟೆಲ್ಲ ಟಾರ್ಚರ್ ಮಾಡಿದ್ವಿ, ಎಷ್ಟೆಲ್ಲ ಹುಡುಗಿಗೆಲ್ಲ ಕಷ್ಟ ಕೊಟ್ವಿ, ಬಟ್ ಅವಳು ಹೃದಯನ ಟಚ್ ಮಾಡೋಕ್ಕಾಗಲಿಲ್ಲ. ಅವಳು ಅವಳಿಗೆ ಇನ್ನರ್ ಸೆಲ್ಫನ್ನ ನಾವೇನೂ ಮಾಡೋಕ್ಕಾಗಲಿಲ್ಲ. So I decided, so I won't allow anybody to hurt me. ಆಮೇಲೆ ಕೇಳಿದೆ, ಯಾರ್ಯಾರಿಗೆ ಫ್ಯಾಮಿಲಿ ಬಿಸ್ನೆಸ್ ಇದೆ ಕೈ ಎತ್ತಿ ಅಂದೆ. ಆಲ್ಮೋಸ್ಟ್ ಮುಕ್ಕಾಲು ಜನ ಮಗ ಹೇಳ್ತಿದ್ರು, ಹೋಗ್ರಪ್ಪ ನಿಮ್ಗೆ ಹೇಳಕ್ ನನ್ನ ಹತ್ರ ಏನೂ ಇಲ್ಲ. ಸುವರ್ಣಮುಖಿ ಅದರಲ್ಲಿ ಬನ್ನೇರುಘಟ್ಟ ಫಾರೆಸ್ಟಲ್ಲಿ ಹುಟ್ಟುತ್ತೆ, ಸಣ್ಣ ಹುಟ್ಟುತ್ತೆ ಅದು ಕಾಡೊಳಗಡೆ ಹುಟ್ಟಿ ಅದೇನಾಗುತ್ತೆ, ಹರ್ಕೊಂಡು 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 ಎಲ್ಲ ಈ ಕಡೆ ಕನಕಪುರ ರೋಡ್ ಇದೆಯಲ್ಲ, ಸೊ ಆ ಕಡೆಯಿಂದ ಹೋಗಿ ಅಲ್ಲಿ ತ್ರಿವೇಣಿ ಸಂಗಮಕ್ಕೆ ಹೋಗಿ ಅದು ಸೇರುತ್ತೆ, ಕಾವೇರಿ ಸೇರ್ಕೊಳ್ಳುತ್ತೆ.
ಸಣ್ಣ ಹುಟ್ಟುತ್ತೆ, ಸೇರುತ್ತೆ, ಕಾವೇರಿ ಸೇರ್ಕೊಳ್ಳುತ್ತೆ,
ಸೊ ನಂದಿ ಹಿಲ್ಸಲ್ಲಿ ಅರ್ಕಾವತಿ ಹುಟ್ಟುತ್ತಂತೆ. ಅದು ಬಂದು ಸೋಮನಹಳ್ಳಿ ಸೋಮನಹಳ್ಳಿ ಹತ್ರ ಅಲ್ಲಿ ಬಂದು ಸುವರ್ಣಮುಖಿ ಜೊತೆಗೆ ಸೇರ್ಕೊಳ್ಳುತ್ತೆ. ಏನು ಅದ್ಭುತವಾಗಿದೆ ಅಂದರೆ ಫ್ಲೋ, ನೇಚರ್ ಫ್ಲೋ ಅಲ್ಲಿ ಬಂದು ಸೇರ್ಕೊಳ್ಳುತ್ತೆ. ಅದು ಸೇರ್ಕೊಂಡು ಅವೆರಡೂ ಸೇರ್ಕೊಂಡು ಹೋಗಿ ಕಾವೇರಿ ಸೇರ್ಕೊಳ್ಳುತ್ತೆ, ಅಲ್ಲಿ ತ್ರಿವೇಣಿ ಸಂಗಮ ಆಗುತ್ತೆ. ಇದೇನಾಗಿದೆ ಅಂದರೆ because of this ರಾಜಕಾಲುವೆಗಳ ಕ್ಲೋಷರು ಈಗೇನಾಗಿದೆ, ಕೆರೆಗಳು ತುಂಬ್ತಾ ಇಲ್ಲ. ಕೆರೆಗಳು ತುಂಬಿ ಮಳೆ ನೀರು ಕೆರೆಗೆ ರೀಚ್ ಆಗ್ತಾ ಇಲ್ಲ. ಕೆರೆಗೆ ಮಳೆ ನೀರು ರೀಚ್ ಆದರೆ, ಓವರ್ಫ್ಲೋ ಆದರೆ ತೊರೆಗಳಿಗೆ ಹೋಗುತ್ತೆ. ಆ ಥರ ಇದೆ ಸಿಸ್ಟಮ್ಮು. ತೊರೆಗಳಿಗೆ ನೀರೇ ಹೋಗಲಿಲ್ಲ ಅಂದರೆ ಸುವರ್ಣಮುಖಿ ಬದುಕಿರುತ್ತಾ? ಸುವರ್ಣಮುಖಿ ಸತ್ತೋಗುತ್ತೆ, ಅರ್ಕಾವತಿ ಸರ್ಕೋ ಸತ್ತೋಗುತ್ತೆ. ಆ್ಯಂಡ್ ಇವೆರಡರದ್ದು ನೀರಿಲ್ಲ ಅಂದರೆ ಕಾವೇರಿ ಬತ್ತೋಗುತ್ತೆ. ಸೊ ಎಷ್ಟು ಹಜಾರ್ಡ್ಸ್ ಆಗ್ತಿದೆ ಅಂದರೆ, ಆಮೇಲೆ ಇಲ್ಲಿ ಹಳ್ಳಿಯವ್ರು ಏನು ಮಾಡಿದ್ದಾರೆ ಅಂದರೆ, ಅವ್ರಿಗೆ ಡ್ರೈನೇಜ್ ಸಿಸ್ಟಮ್ನ ಎಲ್ಲಿಗೆ ಡೈವರ್ಟ್ ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಎಲ್ಲ ಕೆರೆಗೆ ಡೈವರ್ಟ್ ಮಾಡ್ತಾ ಇದ್ದಾರೆ most of the K most of the ಹಳ್ಳಿಗಳಲ್ಲಿ.
ಹ್ಞೂ
ಕೆರೆ ನೀರು ಪಲ್ಯೂಟ್ ಆಗ್ತಾ ಇದೆ, ಕೆರೆ ನೀರು ಪಲ್ಯೂಟ್ ಆಗ್ತಾ ಇದೆ, ಕಡೆಗೆ ಕಾವೇರಿನೂ ಪಲ್ಯೂಟ್ ಆಗ್ತಾ ಇದೆ,
ಎಸ್, ಯಾಕಂದರೆ ಈ ನೀರೆಲ್ಲ ಅಲ್ಲೋಗಿ ಸೇರ್ಕೊಳ್ಳುತ್ತೆ.
ಸೇರ್ಕೊಳ್ಳುತ್ತೆ, ಕಾವೇರಿ ಪಲ್ಯೂಟ್ ಆಗ್ತಾ ಇದೆ. ಎಲ್ಲ ಸೇರಿಕೊಂಡು ಇವಾಗ ಈ ಡ್ರೈನೇಜ್ ಸಿಸ್ಟಮ್ ಆಫ್ ವಿಲೇಜಸ್ ಇದೆಯಲ್ಲ, ಅದು ಗಮನ ಕೊಡಲೇಬೇಕು ಗೌರ್ಮೆಂಟ್ನವರು. ಇಲ್ಲ ಅಂದರೆ ಇದು ಒಂದಕ್ಕೊಂದಕ್ಕೂ ಚೈನ್ ಲಿಂಕ್, ಚೈನ್ ಕನೆಕ್ಷನ್ ಇದು ಎಲ್ಲ ಫುಲ್ ಫುಲ್ ಎನ್ವೈರನ್ಮೆಂಟು ಇದನ್ನೇ ಗತಿನೇ ಬದಲಾಯಿಸ್ಬಿಟ್ರೆ ನಾವುಗಳು ಮನುಷ್ಯರುಗಳು, ದೇವ್ರು ಸುಮ್ಮನಿರ್ತಾನ? ಸೊ he showing us, ಮಕ್ಕಳೇ ಸಫರ್ ಮಾಡಿ ಅಂತ ಬಿಡ್ತಾ ಇದ್ದಾನೆ ಇವಾಗ. ಸಫರ್ ಸಫರ್, ಕಾವೇರಿ ವಾಟರ್ ಇಲ್ಲ ಇಲ್ಲ ನಾ ಎಲ್ಲ ಈ ಸೊಫಿಸ್ಟಿಕೇಟೆಡ್ ಜಾಗಗಳಲ್ಲೆಲ್ಲ ಕಾವೇರಿ ವಾಟರ್ ಇಲ್ಲ, ಕಾವೇರಿ ಹ್ಞೂ ನಮ್ಮ ಕಾವೇರಿ ನೀರೇ ಬಿಡ್ತಾ ಇಲ್ಲ ಅಂತಾರೆ. ಕಾವೇರಿ ನೀರು ಬಿಟ್ಟು ಕಾವೇರಿ ನೀರೆಲ್ಲಿದೆ? ಯಾಕೆ ಕಾವೇರಿ ನೀರು ಬರ್ತಾ ಇಲ್ಲ? ಲೈಕ್ ನಾನು ಮೊನ್ನೆ ಮಂಡ್ಯಾಗ ಹೋಗಿದ್ದೆ, ಅಲ್ಲಿ ಅಲ್ಲೇ ಹಲ್ಲೆಗೆರೆ ಹತ್ರ ಹಳ್ಳಿ ಇಲ್ಲ, ಕೆನಾಲ್ಗಳೆಲ್ಲ ಖಾಲಿ ಖಾಲಿ, ಡ್ರೈ. ಯಾವ ಲೇಕ್ ನೋಡಿ ಡ್ರೈ. ಈ ಥರ ಆದರೆ ಇನ್ನು ಹತ್ತು ವರ್ಷದಲ್ಲಿ ನಮ್ಮ ದೇಶದ ಪರಿಸ್ಥಿತಿ, ನಮ್ಮ ಇದ್ರದ್ದು ಏನಾಗ್ಬೋದು ದೇಶದ ಪರಿಸ್ಥಿತಿ. ಈಗ ಪೀಪಲ್ ಫಾರ್ ಅನಿಮಲ್ಸ್ದು ಡೈರೆಕ್ಟ್ರು ನನ್ನ ಫ್ರೆಂಡ್ ಮಹಾಲಕ್ಷ್ಮಿ, ಅವಳು ಹೇಳ್ತಾಳೆ, ರಾಸಿ ರಾಸಿ ಹಕ್ಕಿಗಳು ಸತ್ತು ಬೀಳ್ತಾ ಇದೆ ಅಂತೆ, ಬರ್ಡ್ಸ್ ಸತ್ತೋಗ್ತಾ ಇವೆ.
ಬರ್ಡ್ಸ್ ಹಕ್ಕಿಗಳು
because water source ಇಲ್ಲ. ಓಕೆ, ಕೆರೆಗಳಿತ್ತು, ಇವಾಗ ಕೆರೆ ಎಲ್ಲ ಬತ್ತೋಗ್ತಾ ಇದೆ. ಓಕೆ, ನೀರು ಕುಡಿಯೋಕೆ ಜಾಗ ಇಲ್ಲ. ಎಷ್ಟು ಹಕ್ಕಿಗಳಂತೆ ಗೊತ್ತಾ? ಹಸುಗಳೆಲ್ಲಿ ನೀರು ಕುಡಿಯುತ್ತವೆ ಇವಾಗ?
ಅಲ್ವಾ?
ಹಾಂ,
ಅವು ಕೆರೆಲ್ಲೋ ಕೆರೆಲ್ಲೋ ಹಳ್ಳದಲ್ಲೋ ಕುಡಿಯೋವು.
ಕುಡಿಯೋಲ್ವಾ? ಇವಾಗ ಎಲ್ಲಿ ಕುಡಿಯುತ್ತವೆ? ಹೇಗೆ ಬೋರ್ವೆಲ್ಗಳೆಲ್ಲ ಬತ್ತೋಗ್ತಾ ಇದೆ. ಹೇಗಾಗ್ಬೋದು ನೆಕ್ಸ್ಟ್ ಟು ಇಯರ್ಸ್? Just imagine. ದೇವ್ರ ದಯದಿಂದ ಈ ವರ್ಷ ಮಳೆ ಬಂದರೆ ಬದುಕಿದ್ವಿ, ಮಳೆ ಬರಲಿಲ್ಲ ಅಂದರೆ ಜನಗಳು ಅವನು ಮಾಡಿದ್ದನ್ನು ಅವನೇ ಅನುಭವಿಸ್ತಾನೆ ಅಂತಾರಲ್ಲ, ಜನಗಳು ಅನುಭವಿಸ್ತಾರೆ, ಸಾರಿ ಅನುಭವಿಸ್ತಾರೆ. ನಾನು ಅದನ್ನೇ ಹೇಳ್ದೆ, ಬ್ಯೂಟಿ ಪೇಷಂಟ್ ಅಂತೆ, ಮಿಸ್ಸಸ್ ಇಂಡಿಯಾ ಅಂತೆ, ಮಿಸ್ಸಸ್ ಯೂನಿವರ್ಸ್ ಅಂತೆ, Missus Karnataka. Why we want all those things ನಾವು ಎಟ್ this crisis? ಮಾಡಿ ಮಾಡಿ ಹಾಕ್ತಾ ಇದ್ದಾರೆ. ಹೋಗೋದು, ಒಂದು ಕಿರೀಟ ಹಾಕೋದು, ಒಂದು ಕೈಗೆ ಒಂದು ಇದು ಕೊಡೋದು, ಒಂದು ಇದು ಕೊಡೋದು. ಜಿಗುಪ್ಸೆ ಬಂದು ಹೋಗಿದೆ ನಂಗೆ ನೋಡಿ ನೋಡಿ ನೋಡಿ. ಅವೇರ್ನೆಸ್ಸೇ ಇಲ್ಲ ಜನಗಳಿಗೆ. ನಾನೊಬ್ಬಳೇ ಹೊಡ್ಕೋತಾ ಇರ್ತೀನಿ, ಎಲ್ಲೋದ್ರೂ ಭಾಷಣ ಮಾಡಿದ್ರೆ ಇಟ್ಕೊಂಡು, ನಿಮಗೆ ಗೊತ್ತಾ ಪರಿಸ್ಥಿತಿ ಏನು, ಏನು ಪರಿಸ್ಥಿತಿ ಇದೆ ಗೊತ್ತಾ ಇವಾಗ? ಪಶು ಪಕ್ಷಿ ಪ್ರಾಣಿಗಳಿಗೆ ನೀರಿಲ್ಲ, ಫಸ್ಟ್ ಅವಕ್ಕಿಲ್ಲ ಆಗತ್ತೆ, ಅವೆಲ್ಲ ಸಾಯ್ತಾ ಹೋಗುತ್ತವೆ. ಕಡೆಗೆ ನಮಗೆ ಬರುತ್ತೆ, ನಮ್ಗೆ ಎಲ್ಲಿ ಬರುತ್ತೆ ನೀರು? ಕಾವೇರಿನೇ ಇಲ್ಲ ಅಂದ್ರೆ ಎಲ್ಲಿಂದ ಬರುತ್ತೆ? ಹ್ಮ್ ಬೋರ್ಗಳೆಲ್ಲ ಬತ್ತೋದ್ರೆ ಎಲ್ಲಿಂದ ಬರುತ್ತೆ ನೀರು? ಸಿ ಅದಕ್ಕೆ ಏನು ಗೊತ್ತಾ, ಅದಕ್ಕೆ ನಾನು ಏನು ಹೇಳೋದಂದರೆ, ಈಗ ಯಾರ್ಯಾರು ವೀಕ್ಷಕರು ನಿಮ್ಮ ವೀಕ್ಷಕರುಗಳು ಕೇಳ್ತಾರೋ ಎಲ್ಲರಿಗೂ ಹೇಳೋದು, ಅವ್ರವ್ರ ಹಳ್ಳಿಗಳಲ್ಲಿ ಎಲ್ಲರಿಗೂ ಯಾವುದೋ ಒಂದು ಹಳ್ಳಿ ಕನೆಕ್ಟಿವಿಟಿ ಇರುತ್ತೆ.
ಯಾಕಂದ್ರೆ ಕೆರೆಯಲ್ಲಿ ನೀರು ತುಂಬಿದ್ರೆ
ಆ ರಾಜ ಕಾಲುವೆಗಳನ್ನು ಏನಾಗಿದೆ ಪರಿಸ್ಥಿತಿ ಅಂತ ಅಟ್ಲೀಸ್ಟ್ ನೋಡಿ, ಕೆರೆಯಲ್ಲಿ ನೀರು ಯಾಕೆ ಬತ್ತೋಯ್ತು ಅಂತ ನೋಡಬೇಕು ಎಲ್ಲರೂ. ಕೆರೆ ನೀರು ಬತ್ತೋಗದೆ ಇರೋ ಥರ ನೋಡ್ಕೋಬೇಕು. ಕೆರೆ ನೀರು ಬತ್ತೋಗದೆ ಇರೋ ಥರ ನೋಡಿಕೊಂಡ್ರೆ, ಕೆರೆನಲ್ಲಿ ನಾನು ಎಲ್ಲರಿಗೂ ಹೇಳೋದಿಷ್ಟೇ, ನಾನು ಬರ್ತೀನಿ ಕೆರೆಗೆ, ನಾ ಬಂದು ಅದನ್ನು ನಾನು ಅದಕ್ಕೆ ನೀರು ಬರೋ ಥರ ಮಾಡ್ತೀನಿ. ನಾನು ಒಂದೇ ಒಂದು ಸಿವಿಲ್ ವರ್ಕ್ ನಾನು ಮಾಡಲ್ಲ, ನಿಮ್ಗೆ ಎಂಟರ್ಟೈನ್ಮೆಂಟ್ಗೆ ವಾಕ್ವೇ ನಾನು ಮಾಡಿಕೊಡಲ್ಲ.
ಹ್ಞೂ
ಸೊ ಕೆರೆ ಇರೋದು ಯಾರೋ ಹೇಳ್ತಾಯಿದ್ರು, ನೀವು ಐಲ್ಯಾಂಡ್ ಮಾಡಿದ್ದೀರಲ್ಲ ಅಲ್ಲಿಗೆ ಬೋಟಲ್ಲಿ ಹೋಗಿ. ನಾ ಹೇಳಿ ಯಾರು ಹೋಗೋಕ್ಕೆ? ಐಲ್ಯಾಂಡ್ ಇರೋದು ಬರೀ ಪಶು ಪಕ್ಷಿಗಳ ಪ ಪಕ್ಷಿಗಳಿಗೆ, ಹಾವುಗಳಿಗೆ ಹಾವುಗಳಿಗೆ ಆಲ್ರೆಡಿ ನಾನು ಮಾಡಿರೋ ಐಲ್ಯಾಂಡ್ನಲ್ಲಿ ಬೇಕಾದಷ್ಟು ನಾಗರಾವುಗಳಿದೆಯಂತೆ.
ತಂಗುದಾಣ ಅದು. ಹ್ಞೂ ಹ್ಞೂ
I am happy. ಅವಕ್ಕೊಂದು ಜಾಗ ಸಿಗ್ತಿಲ್ಲ ಮನುಷ್ಯರಿಂದ ದೂರ, ಪಾಪ ಅವು ಬದುಕಬೇಕಲ್ಲ. ಸಿ ಇಕೋಸಿಸ್ಟಮ್ ಇರಬೇಕಲ್ವ, ನಾವು ಇಕೋಸಿಸ್ಟಮೇ ಹಾಳು ಮಾಡಿಬಿಟ್ರೆ ಹೆಂಗೆ, ಹೇಗೆ ಇದು ಮಾಡ್ತೀವಿ? ಇವರೆಲ್ಲ ಎನ್ ಜಿ ಒಸ್ಗೆಲ್ಲ ಸಿ ಇ ಒಸ್ ಇವ್ರುಗಳು ದೊಡ್ಡ ದೊಡ್ಡ ಕಂಪ್ನಿನವ್ರು ದುಡ್ಡೆಲ್ಲ ಕೊಡ್ತಾರೆ, ಬಟ್ ಮಾನಿಟರ್ ಮಾಡೋರು ಯಾರು? ಹಾಂ, ಎಲ್ಲರೂ ಇವಾಗ ಇದ್ರ ಬಗ್ಗೆ ಹೇಗೆ ಅದು ಲೈಕ್ ಅಕೌಂಟಬಿಲಿಟಿ ಯಾರು ಕೊಡ್ತಾರೆ? ಅಕೌಂಟಬಿಲಿಟಿ ಅಲ್ವಾ?
ಕರೆಕ್ಟ್, ಸರಿ, ಅದು ಲೆಕ್ಕಾಚಾರ.
ಲೆಕ್ಕಾಚಾರ ಎಷ್ಟು ಗಿಡ ಬೆಳೀತು, ಎಷ್ಟು ಹಾಕಿದ್ವಿ, ಎಷ್ಟಾಯಿತು.
ಹ್ಞೂ ನಿಮ್ಮ ಬರೀ ಗಿಡ ಹಾಕಿದ್ರೆ ಆಗಲ್ವಲ್ಲ. ಉದಾಹರಣೆಗೆ ನೀವು ನಾಲ್ಕು ಸಾವಿರ ಗಿಡ ಹಾಕಿದ್ರಿ ಸೋಮನಹಳ್ಳಿ ಕೆರೆಯಲ್ಲಿ, ಈಗ ಉಳಿದಿರೋ ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಅದನ್ನ ಮೇಂಟೈನ್ ಮಾಡೋಕೆ ಎಷ್ಟು ಕಷ್ಟಪಟ್ಟಿರ್ತೀರಿ ನೀವು
ಬಟ್ ಆದರೆ ಅಲ್ಲ, ನಾನು ಪಟ್ಟಿದ್ದೀನಿ ಮೂರು ವರ್ಷ.
ಅಲ್ವಾ?
ಗೋವಾದಲ್ಲಿ ನೋಡ್ತಿದ್ರೆ ಕೇಳ್ಕೊಳ್ತಾರೆ ಎಷ್ಟು ಖರ್ಚು ಮಾಡ್ತಿದ್ದಿದ್ದು, nearly forty fifty thousand rupees per month.
ಬರೀ ಗಿಡ ತಗೊಂಡಾಗ ಅವತ್ತು ಇಟ್ಟು ಬಂದ್ಬಿಟ್ರೆ ಮುಗಿಯಲ್ಲ ಅದು.
ಆ ರಾಮ, ಎಷ್ಟು ಜನ ಗೊತ್ತಾ, ಏನಂದರೆ ಮನು ಇದು ಮಾಡೋದೇ ಮಾಡೋದು, ಗುಡ್ಡದ ಮೇಲೆ ಹೋಗಿ ಗಿಡ ಹಾಕ್ಬಿಟ್ಟು ಬರೋದು, ಮರ ಹಾಕ್ಬಿಟ್ಟು ಬರೋದು ಮಳೆಗಾಲದ ಟೈಮಲ್ಲಿ. ಸೊ ಮಳೆಗಾಲ ಕಂಟಿನ್ಯೂಯಸ್ ಆಗಿರುತ್ತಾ, ಹತ್ತು ದಿನ ಮೂರು ದಿನ ಮಳೆ ಬಂದರೆ ಒಂದು ತಿಂಗಳು ಮಳೆ ಇರಲ್ಲ ಅಂದರೆ ಗಿಡ ಒಣಗೋಗುತ್ತೆ. ಗುಡ್ಡದ ಮೇಲೆಲ್ಲ ಹೆಂಗೆ ಮಾಡೋಕ್ಕಾಗುತ್ತೆ plantation? It's horrible, right? So ಅದಕ್ಕೆ ಕೂಗು ಜನಗಳಿಗೆ ತಾಗಬೇಕಿದು. ಸ್ಮಾಲರ್ ವೇನಲ್ಲಿ ಏನ ಹೇಳೋದು, ಸ್ಮಾಲರ್ ವೇನಲ್ಲಿ ಅವ್ರವ್ರದ್ದು ರಾಜಕಾಲುವೆಗಳು. ಸೊ ನೀವು ಅದನ್ನು ಚೆಕ್ ಮಾಡಿ, ಲೈಕ್ ಹಳ್ಳಿಗಳಲ್ಲಿ, ಹಳ್ಳಿಗಳ ಕೆರೆಗಳು, ಈಗ ಬೆಂಗಳೂರು ಮಾಫಿಯಾ, ಬೆಂಗಳೂರಿನಲ್ಲಿ ನಾವು ಹೇಗೆ ನಾವು ರಾಜಕಾಲುವೆ ಒತ್ತುವರಿ ತೆಗ್ಸೋಕ್ಕಾಗತ್ತೆ? ದಡ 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 ಬಿಲ್ಡಿಂಗ್ಗಳು ಬೀಳಿಸ್ತಾ ಇರಬೇಕು, ಅಪಾರ್ಟ್ಮೆಂಟ್ಗಳು. ಯಾಕೆಂದರೆ ರಾಜಕಾಲುವೆದು ಒಂದು ಮ್ಯಾಪ್ ಇದೆ ನಂಗೆ, ನನ್ನ ಹತ್ರ, ಬೇಕಂದರೆ ಶೇರ್ ಮಾಡ್ತೀನಿ. ಯಾಕೆಂದರೆ ಎಲ್ಲಿತ್ತು ರಾಜಕಾಲುವೆ ಅನ್ನೋದಕ್ಕೆಲ್ಲ ಬ್ಲೂ ಲೈನಲ್ಲಿ ಮಾರ್ಕಿಂಗ್ ಇದೆ, ಎಲ್ಲ ಕಡೆ ಬಂದ್ಬಿಟ್ಟಿದೆಯಲ್ಲ ಅಪಾರ್ಟ್ಮೆಂಟ್ಗಳು. ನಾವು ಫ್ಲೋ ನೋ ಫ್ಲೋ. ಕೆಂಪೇಗೌಡರು ಮಾಡೋ ಕಾಲದಲ್ಲಿ ಟಿಪ್ಪು ಸುಲ್ತಾನ್ ಅವಾಗೆಲ್ಲ ಅವಾಗಿನ ಕಾಲದಲ್ಲೇ ಅವ್ರುಗಳು ಎಷ್ಟು ಪ್ಲ್ಯಾನಿಂಗಲ್ಲಿ ಈ ಥರ ನೀರು ಈ ಗುಡ್ಡದಿಂದ ಬಿದ್ದಿದ್ದ ನೀರು ಇಲ್ಲಿಂದ ಇಲ್ಲಿಗೆ ಹೋಗಬೇಕು, ಆ ಗುಡ್ಡದಿಂದ ಬಿಡೋ ನೀರು ಕೆಳಗಡೆ ಇರೋ ಇದು ಕನೆಕ್ಟಿವಿಟಿನೇ ಕಟ್ ಮಾಡಿಬಿಟ್ಟು ಅಲ್ಲಿ ತರಕಾರಿಗಳು ಬೆಳೆಯೋದು ಮಾಡೋದು ಮಾಡಿದ್ರೆ ಜನಗಳು ಗುಡ್ಡದಿಂದ ಬಿದ್ದಿದ್ದ ನೀರೆಲ್ಲ ಹೋಗುತ್ತೆ, ಆ ಕಡೆ ಈ ಕಡೆ ಡೈವರ್ಟ್ ಆಗಿ ಹರ್ಕೊಂಡು ಹೋಗಿ ವೇಸ್ಟ್ ಆಗುತ್ತೆ,
ಹ್ಞೂ ಅಷ್ಟೇ ಸ್ಪ್ರೆಡ್ ಆಗಿಬಿಡುತ್ತೆ, ಮುಗಿದೋಯ್ತು.
ಮುಗ್ದೋಯ್ತು.
Yes,
ಅದಕ್ಕೆ ಒಂದು ಹೂವಿನ ಕತೆ.
thank you ma'am, thank you so much, great journey. ಕೂತ್ಕೊಳ್ಳಿ. Thank you
ನಾನು ಅದು
madam.
ಇಂಥ ಜಾಸ್ತಿ ನಮ್ಮ ಸಪೋರ್ಟಿಂಗ್ ಸ್ಟಾಫ್ ಇಲ್ಲ ಮನೇಲಿ ಸಾಕು.
ಓಕೆ ಮೇಡಮ್, ಶುರು ಮಾಡೋದಾ?
ಯಾ,
Thank you, thanks madam.
Happiness ನಮ್ಮ states of mind it is, ನಮ್ಮದು ಮನಸ್ಸಿನ ಪರಿಸ್ಥಿತಿ ಲೈಕ್ that. ನಾವು ಇವಾಗ ನಾವು ಡಿಸೈಡ್ ಮಾಡಿದ್ರೆ ಎಂಥ ಸಿಚುವೇಶನಲ್ಲೂ ನಾವು we can be happy.
ಹ್ಞೂ
Like even without, like while sleeping on the floor itself we will be happy. ಒಂದು ಚಾಪೆ ಮೇಲೆ ಮಲ್ಕೊಂಡ್ರು we will be happy, like that no. ಇವಾಗ ನನ್ನ ಹತ್ರ ಎಲ್ಲ ಇದೆ, ನಾನು ಇಷ್ಟು ಲಕ್ಸುರಿಯಸ್ ಆಗಿದ್ದೀನಿ, ನಾನು ಹ್ಯಾಪಿ ಅಂತ ಆ ಥರ ಅಲ್ವೇ ಅಲ್ಲ. ನನ್ನ nature happy, happy happy going girl ನಾನು, ಒಂಥರ ಲೇಡಿ. ಓಕೆ, ನನಗೆ ಎಂಥ ಅಟ್ಮಾಸ್ ಅಸ್ಮಾಸ್ ಅಟ್ಮಾಸ್ಫಿಯರ್ ಕರ್ಕೊಂಡು ಹೋಗ್ಬಿಟ್ರು I will be happy.
ಹ್ಞೂ
So ಏನಿಲ್ಲದೆ ಇದ್ದಾಗಲೂ ಏನಿಲ್ವಲ್ಲ ಅಂತಲೂ ಹ್ಯಾಪಿಯಾಗಿರ್ತೀನಿ ನಾನು. So <laughs> yeah yeah like I will be happy.
ಏನು ಇಲ್ವಲ್ಲ ಅಂದರೆ ಖುಷಿಯಾಗಿರೋದು.
ಯಾರಾದ್ರು ನನ್ನ ತಲೆ ತಿಂತಾ ಇದ್ದಾರೆ, ಅಯ್ಯೋ ಎಷ್ಟು ತಲೆ ತಿಂತಾ ಇದ್ದಾರೆ ಅಂತಲೂ I will be happy. Like ಯಾರಾದ್ರು ನಾನು ಬೈತಾ ಇದ್ದರೆ ಖುಷಿಯಾಗಿರ್ತೀನಿ. ಬೈತಾ ಇದ್ದಾರಾ ಬೈಲಿ ಪಾಪ, ಅವ್ರಿಗೆ ಹ್ಯಾಪಿನೆಸ್, ಅವ್ರಿಗೆ ಖುಷಿ ಆಗುತ್ತೆ ನಾನು ಬೈದರೆ ಅಂತ ಸುಮ್ಮನಿರ್ತೀನಿ. So what you say, Like right, like I am not ಅಷ್ಟು ನಾನು ಇದು ಮಾಡ್ಕೋಗಲ್ಲ, ತಲೆ ಕೆಡಿಸ್ಕೋಕ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ಎದುರುಗಡೆ ಎದುರುಗಡೆ ಕೆಲವ್ರು ಇನ್ಸಲ್ಟ್ ಮಾಡ್ತಾರೆ, ಕೆಲವು ಸತಿ just I know that just they want to make bring down my enthusiasm of life. They will hurt, try to hurt me, try ಅವ್ರು ಹರ್ಟ್ ಮಾಡಿ ಅವ್ರ ಟ್ರೈ ನಂಗೆ ಗೊತ್ತಾಗೋಗುತ್ತೆ. ನಾನು ಭಾಳ ಇಂಟೆಲಿಜೆಂಟ್ ಆಗಿರೋದ್ರಿಂದ, ಓ ನಂಗೆ ಹರ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ, I know that, I knew that. Like ಇವಾಗ ಹರ್ಟ್ ಮಾಡ್ತಾರೆ ನಂಗೆ, ಅವ್ರು ಹರ್ಟ್ ಮಾಡೋಕ್ಕೆ ಅಂತಾನೆ ಮಾಡ್ತಾ ಇದ್ದಾರೆ ಇದು ಅಂತ ಅಂತ ಫೈನಲಿ ನಾ ಕೇಳ್ತೀನಿ, ಯಾಕೆ ನೀನು ನಾನು ಹರ್ಟ್ ಮಾಡ್ಬೇಕಂತ ಆಸೆ ಆಗ್ತಾ ಇದೆಯಾ, ಮಾಡ್ಕೋ ಎಷ್ಟು ಬೇಕಾದ್ರೂ hurt, like that no. But unfortunately ನಾನು ಹರ್ಟ್ ಮಾಡ್ಕೊಳ್ಳಲ್ಲ. ನೀ ಎಷ್ಟು ಪ್ರಯತ್ನ ಪಟ್ಟರು ಅದು ನಿಂಗೆ ರಿವರ್ಸ್ ಹೊಡೆಯುತ್ತೆ ಹೊರತು ನಂಗೇನೂ ಆಗಲ್ಲ effect. I will tell like that, it's fact. So many viewers will be knowing about me, they all know what what's meaning of it actually, ಏನಿದ್ರ ಅರ್ಥ ಏನು ನಾ ಹೇಳ್ತಾ ಇರೋದು ಅಂತ. ಆಮೇಲೆ ಯಾರೋ ಒಬ್ಬ ಗಂಡ ಹೆಂಡತಿಗೆ ಬೈತಾ ಇರ್ತಾನೆ, ಓಕೆ, ಸಿಕ್ಕಾಪಟ್ಟೆ ಇಲ್ಲಿ ಟ್ರೀಟ್ ಮಾಡ್ತಾ ಇರ್ತಾನೆ, ಸಿಕ್ಕಾಪಟ್ಟೆ. ನನ್ನ ಕಣ್ಣೆದುರುಗಡೆ ನಡೆದು ಪ್ರತ್ಯಕ್ಷ ಘಟನೆ, ನಾ ಯಾರು ಏನು ಎಂಥದ್ದು ಹೇಳಲ್ಲ. ಆಮೇಲೆ ಲೈಕ್ ಅವ್ರ ಗಂಡನ ಹತ್ರ ಹೋಗ್ಬಿಟ್ಟು ಲೈಕ್ ನೀವಿಷ್ಟೋ ನನ್ನನ್ನು ಬೈತಾ ಇದ್ದೀರಾ, ನಿಜವಾಗ್ಲೂ I feel sorry for you, ಯಾಕೆಂದರೆ ಇದು ಯಾವುದು ನನ್ನ ಒಳಗಡೆ ಹೋಗ್ತಾನೆ ಇಲ್ಲ, ನಾನು ಅನ್ಕೋತಾ ಇದ್ದೀನಿ ಇದೆಲ್ಲ ಗೋಡೆಗೆ ಹೋಗಿ ಹೊಡಿತಾ ಇದೆ, ಗೋಡೆಗೆ ಹೋಗಿ ತಾಕ್ತಾ ಇದೆ ಅಂತ. ಅವಾಗ ಗಂಡಂಗೆ ಹೇಗಾಗಬೇಕು, ಅವ್ನು ಮಾಡಿದ್ದು ವ್ಯರ್ಥ ಎಲ್ಲ ವೇಸ್ಟ್ ಅಂತ ಆಗಲ್ವಾ? ಸೊ ಏನು ಮಾಡೋಕ್ಕಾಗತ್ತೆ, ಬಲವಂತವಾಗಿ ಯಾರು ಏನೋ ತುಂಬಕ್ಕಾಗತ್ತೆ? ತುಂಬಕ್ಕಾಗಲ್ಲ. ಅದಕ್ಕೇನೆ it is better not to hurt anybody. Like people should be careful like not to hurt anyone. ಎಲ್ಲರಿಗೂ ಒಂದು ಸ್ವಾಭಿಮಾನ ಇರುತ್ತೆ, ಎಲ್ಲರಿಗೂ, ಎಂಥ ಬಡವ್ರಿಗಾಗಲಿ ಯಾರಿಗೇ ಆಗಲಿ, there is a like self respect will be there. So we should not hurt it and we should not try to this one. ನಾನು ಇದು ಇದು ಒಂದು ಕತೆ ನನಗೆ ತುಂಬ ಇನ್ಫ್ಲುಯೆನ್ಸ್ ಆಗಿದೆ ಯಾವಾಗ ಅಂದರೆ, ನನಗೆ ಗೊತ್ತಿಲ್ಲದೆ ಇರೋ ಥರ ನನಗೆ ನನಗೆ ಇದಾಗಕ್ಕೆ ಮುಂಚೆ ನಾನು ಗೊತ್ತಿಲ್ಲದೆ ಗೊತ್ತಿಲ್ಲದೇನೆ I went into philosophy. ನಾನು ಯಾವಾಗ ನಾ ಫಿಲಾಸಫಿ ಫಿಲಾಸಫಿಕಲ್ ಆಗಿ ಆಗ್ಬಿಟ್ಟೆ. ಫಿಲಾಸಫಿಕಲ್ ಆದಾಗ, ಫಿಲಾಸಫಿಕಲ್ ಒಂದ್ಸತಿ ಆಗ್ಬಿಟ್ರೆ ಮನುಷ್ಯ ಅವನನ್ನು ಯಾರೂ ಅಳ್ಳಾಡ್ಸೋಕ್ಕಾಗಲ್ಲ. ಫಿಲಾಸಫಿಕಲ್ ಆಗ್ಬಿಡ್ಬೇಕು. ಫಿಲಾಸಫಿಕಲ್ ಆಗ್ಬಿಟ್ಟು ಸಿ ಎಲ್ಲದನ್ನು ಫಿಲಾಸಫಿ ಥರ ತೊಗೊಳಕ್ಕೆ ಶುರು ಮಾಡಬೇಕು. ಯಾರೋ ಬೈದ್ರು ಅಂದರೆ ಅವ್ರು ನಂಗೆ ಬೈಬೇಕಾದ್ರೆ ಅವ್ರ ಪಾಪ ಏನೋ ಕಷ್ಟ ಇರಬೇಕು ಅವ್ರಿಗೆ, ಬೈಕೊಳ್ಳಿ ಬಿಡು ಅಂತ. ಇಲ್ಲ ಅಂದರೆ how dare you to scold me ಅಂತ ಹೇಳಬೇಕು. ನಾನು ಯಾಕೆ ಬೈತಿದ್ಯಾ, ನಾನು ಹಿಂಗೆ ಏನು ಮಾಡಿದ್ದೀನಿ ಅಂತ ಕೇಳಬೇಕು. ಅದನ್ನು ಕೇಳಬಾರ್ದು ಅಂತ ಹೇಳ್ತಾ ಇಲ್ಲ. ಇಲ್ಲ ಅಂದರೆ ಸುಮ್ಮನೆ ಇದು ವೆಯ್ಟ್ ಮಾಡಿ ಅವರಿಗೆ you have to give back like that no. So so many things are there. ಅಲ್ಲಿ ಒಂದು ಹುಡುಗಿನ ಒಬ್ಬ ರಾಜ, ರಾಜ ಅಲ್ಲ, ಒಬ್ಬ ಶೇಖು ಇಂಡಿಯಾಯಿಂದ ಕಿಡ್ನ್ಯಾಪ್ ಕಿಡ್ನ್ಯಾಪ್ ಅಂದರೆ ಫೋರ್ಸಿಬಲಿ ಬೈ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾನೆ ದುಡ್ಡು ಕೊಟ್ಟು ಒಂದು ಪುಟಾಣಿ ಹುಡುಗಿನ. ಆ ಶೇಖು ಮತ್ತು ಅವನ ಹೆಂಡತಿ ಇಬ್ಬರು ಸಿಕ್ಕಾಪಟ್ಟೆ ಕ್ರೂರಿಗಳು.
ಅವ್ರೇನು ಮಾಡ್ತಾರೆ, ಕರ್ಕೊಂಡು ಹೋಗ್ಬಿಟ್ಟು ಅದನ್ನು ಸಿಕ್ಕಾಪಟ್ಟೆ ಕೆಲಸ ಕೊಡ್ತಾ ಇರ್ತಾರೆ, ಸಿಕ್ಕಾಪಟ್ಟೆ ಕೆಲಸ ಕೊಡ್ತಿರ್ತಾರೆ. ಎಷ್ಟಂದರೆ ಹುಡುಗಿಗೆ ಪಾಪ ಒಂದು ಹದಿಮೂರು ವರ್ಷದ ಹುಡುಗಿ ಮಲ್ಕೊಳ್ಳೋಕ್ಕೆ ಬಿಡ್ತಿರಲ್ಲ. ಕಡೆಗೆ ಮಲ್ಕೊಳ್ಳೋದು ಮೂರು ಗಂಟೆ ಕಾಲ ಮಲ್ಕೊಳ್ಳೋಕೆ ಟೈಮ್ ಕೊಡ್ತಾರೆ. ಕೊಟ್ಟಾಗಲೂ ಕುದುರೆ ಲಾಯದಲ್ಲಿ ಕೊಟ್ಟಿರ್ತಾರೆ ಮಲ್ಕೊಳ್ಳೋಕ್ಕೆ, ಕುದುರೆಗಳ ಜೊತೆ. ಒಂದಿನ ರಾಜ ನಿದ್ದೆ ಬರಲ್ಲ ಅಂತ ಹೊರಗಡೆ ಎದ್ದು ಬರ್ತಾನೆ, ಕುದುರೆ ಲಾಯದಿಂದ ಬೆಳಕು ಬರ್ತಾ ಇರುತ್ತೆ. ಅವನು ಏನು ಇವಳು ರಾತ್ರಿ ಎಲ್ಲ ಲೈಟ್ ಉರಿಸ್ಕೊಂಡು ಇದು ತಿರ್ಗಾ ಹುಡುಗಿನ ಪನಿಷ್ ಮಾಡೋಣ ಅಂತ ಕುದುರೆ ಲಾಯದೊಳಗೆ ಹೋಗ್ತಾನೆ. ಆ ಮೂರು ಗಂಟೆ ಸಿಕ್ಕಿರೋ ಟೈಮೆಲ್ಲ ಮಗು ಆ ಹುಡುಗಿ ಕೂತ್ಕೊಂಡು ಮೆಡಿಟೇಷನ್ ಮಾಡ್ತಾ ಕೂತಿರುತ್ತೆ. ಅವಳ ಮುಖದಿಂದ ಬರ್ತಿರೋ ಬೆಳಕಿದೆಯಲ್ಲ, ಅದು ಕುದುರೆ ಲಾಯದಲ್ಲಿ ಲೈಟ್ ಹಾಕಿರೋ ಥರ ಕಾಣಿಸ್ತಾ ಇರುತ್ತೆ. Then ರಾಜ ಅವನ ಅವನು ಶೇಖಿಗೆ ರಿಯಲೈಸ್ ಆಗುತ್ತೆ, ನಾವು ಎಷ್ಟೆಲ್ಲ ಟಾರ್ಚರ್ ಮಾಡಿದ್ವಿ, ಎಷ್ಟೆಲ್ಲ ಹುಡುಗಿಗೆಲ್ಲ ಕಷ್ಟ ಕೊಟ್ವಿ, ಬಟ್ ಅವಳು ಹೃದಯನ ಟಚ್ ಮಾಡೋಕ್ಕಾಗಲಿಲ್ಲ, ಅವಳು ಅವಳಿಗೆ ಇನ್ನರ್ ಸೆಲ್ಫನ್ನ ನಾವೇನೂ ಮಾಡೋಕ್ಕಾಗಲಿಲ್ಲ. So I decided, so I won't allow anybody to hurt me. ನಾನು ಯಾವ ಕಾರಣಕ್ಕೂ ನನ್ನ ಒಳಗಡೆ ಆತ್ಮನ ನಾನು ಯಾರಿಗೂ ಹರ್ಟ್ ಮಾಡೋಕ್ಕೆ, ಸೊ ನಂಗೆ ಯಾರು ಹರ್ಟ್ ಮಾಡೋಕ್ಕೆ ಬಂದರೆ ನಿಂಗೆ ನನ್ನ ಜೊತೆ ಮಾಡಿ ಇಷ್ಟ ಇಲ್ವಾ, I want to go out away from you set like ಅಂತ ಅದನ್ನೊಂದು ಆ್ಯಟಿಟ್ಯೂಡ್ ಬೆಳೆಸ್ಕೊಂಡ್ಮೇಲೆ ನಾನು ಒಂಥರ ಪರಮ ಸುಖಿ. ಯಾರು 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 ಇಲ್ಲದೆ ಇದ್ರೂ ಬದುಕ್ಬೋದು, ಏನಿಲ್ಲದೆ ಇದ್ರೂ ಬದುಕ್ಬೋದು, ಎಲ್ಲ ಒಂಥರ ಫಿಲಸಫಿಕಲ್ ಆಗಿ ತೊಗೊಳಕ್ಕೆ ಶುರು ಮಾಡಿಬಿಟ್ರೆ ಜೀವನನ. ಅದು ನಿಮ್ಗೆ ಈಗ ಅರ್ಥ ಆಗ್ತಾಯಿಲ್ಲ, ನೀವಿನ್ನೂ ಚಿಕ್ಕೋರು. ಆ ಫಿಲಾಸಫಿ ಅನ್ನೋದು ಅರ್ಥ ಆದಾಗ you will be the happiest person. ಅದಕ್ಕೆ ಕೆಲವೊಂದು ಪ್ರಯತ್ನಗಳು ಮಾಡಬೇಕಾಗತ್ತೆ. ಏನಂದರೆ ಆ ಪ್ರಯತ್ನದಲ್ಲಿ ಒಂದು comes meditation. You have to do meditation. ಮೆಡಿಟ್ ನಾನು ಅಷ್ಟೊತ್ತಿಂದ ಮಾತಾಡ್ತಿದ್ದೀನಿ, ಬೆಳಗ್ಗೆಯಿಂದ ಮಾತಾಡ್ತಾ ಇದ್ದೀನಿ. ಯಾರಾದರೂ ನನ್ನ ಏಜ್ ಅವ್ರಿಗೆ ನನ್ನಷ್ಟು ಮಾತಾಡೋಕ್ಕೆ ಸಾಧ್ಯನಾ?
ಎಷ್ಟು ಎನರ್ಜಿ ಅದು, ಬೆಳಗ್ಗೆ ಯಾವ ಎನರ್ಜಿಲಿದ್ರೆ ಅದೇ ಎನರ್ಜಿಲಿದ್ದೀರ ಬೆಳಗ್ಗೆ.
ಹ್ಞೂ ಯಾರಾದ್ರು ಟಿ ವಿ she ಗಿವಿ ಶೋನ ಹ್ಞೂ ಮಾತಾಡೋಕ್ಕೆ ಮೈಕ್ ಕೊಟ್ಬಿಟ್ರಂತಲೋ ಸ್ಟೇಜ್ ಮೇಲೆ, ನನ್ನ ಮೈಕ್ ನನ್ನ ಕೈನ ಕಿತ್ಕೋಬೇಕು, ಅಷ್ಟು ಮಾತಾಡ ಅಷ್ಟು ಮಾತಾಡ್ತೀನಿ. ಆಮೇಲೆ ಹೋಗ ಹೋದಾಗ ಕಾಲೇಜ್ ಮಕ್ಳುಗಳಿಗೆ ಕಾಲೇಜಲ್ಲಿ ಕರೀತಾ ಇರ್ತಾರೆ ಇವಾಗ ನಂಗೆ ಮಾತಾಡೋಕ್ಕೆ. ಸೊ ಕಾಲೇಜಲ್ಲಿ ಹೋಗಿ ಕೂತಾಗ ಆ ಮಕ್ಳುಗಳ ಮುಖ ನೋಡ್ತೀನಿ, ಯಾವ ಸ್ಟ್ಯಾಂಡರ್ಡ್ ಮಕ್ಳುಗಳಿವರು. ಮೊನ್ನೆ ಜೈನ್ ಕಾಲೇಜಿಗೆ ಹೋಗಿ ಮಾತಾಡೋಕೆ ಹೋಗಿದ್ದೆ, ಅಲ್ಲಿ ನೋಡಿದ್ರೆ ಎಲ್ಲ ಹಿಂಗೆ ಕೂತಿವೆ, ಹಿಂಗೆ ಆ ಮುಖದ ಗತ್ತು, ಆ ಮುಖದ್ದು ಆ ಟಿ ವಿ ಹಾಂ ಎಲ್ಲ ಮೆತ್ತಗೊಂಡು ಕೇಳಿ, ಫೀಸ್ ಸ್ಟ್ರಕ್ಚರ್ ಏನಿಲ್ಲ ಇದು ಅಂತ, ಈ ಕಾಲೇಜ್ ಫೀಸ್ ಎಷ್ಟು ಇಲ್ಲಿದು ಅಂತ.
ಆ್ಯಟಿಟ್ಯೂಡು.
ಅದಕ್ಕೆ ಅವ್ರು ಹೇಳಿದ್ರು ಎರಡೂವರೆ ಲಕ್ಷ, ಮೂರು ಲಕ್ಷ, ಮೂರು ಲಕ್ಷನೋ ಹೇಳಿದ್ರು. ಸೊ ಎಲ್ಲ ಕೊಟ್ಟು ಬಂದಿವೆ, ಅಪ್ಪನ ದುಡ್ಡು ಇವ ಮಕ್ಳುಗಳೇ ಇಲ್ಲಿರೋ, ಇವಕ್ಕೇನ ಇವಕ್ಕೇನು ನಾನು ಅಡ್ವೈಸ್ ಮಾಡಲಿ ಅಂತ. ಆಮೇಲೆ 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 ಕೇಳಿದೆ, ಯಾರ್ಯಾರಿಗೆ ಫ್ಯಾಮಿಲಿ ಬಿಸ್ನೆಸ್ ಇದೆ ಕೈ ಎತ್ತಿ ಅಂದೆ. ಆಲ್ಮೋಸ್ಟ್ ಮುಕ್ಕಾಲು ಜನ ಮಗ ಹೇಳ್ತಿದ್ರು, ಹೋಗ್ರಪ್ಪ ನಿಮ್ಗೆ ಹೇಳಕ್ ನನ್ನ ಹತ್ರ ಏನೂ ಇಲ್ಲ, ಅಪ್ಪ ಹಾಕಿಟ್ಟಿದ್ದ ಬಿಸ್ನೆಸ್ ಇದೆ, ಏನು ಅಲ್ಲಿ ಬಿಟ್ಟು ಹೋಗುತ್ತವೆ, ಇಪ್ಪತ್ತೆರಡು ವರ್ಷಕ್ಕೆ ಹೋಗಲ್ಲ, ಅಪ್ಪ ಮಾಡಿದ ಬಿಸ್ನೆಸ್ ನೋಡ್ಕೊಳತ್ವೆ. ಚಾಲೆಂಜ್ ಇರೋದು ಎಲ್ಲಿ?
ತಾವು
ನಾವು ಯಾರಿಗೆ ಅಡ್ವೈಸ್ ಮಾಡಬೇಕಾಗಿರೋದು? Rural children. ಸುತ್ತಿ ಬಳಸಿ ಸುತ್ತಿ ಬಳಸಿ ಸುತ್ತಿ ಬಳಸಿ I came to rural. See, ನಾನು ಮೋದಿಯವ್ರ ಹತ್ರ ಹೇಳೋಣ ಅಂತಿದ್ದೀನಿ, rural development is our nation's development. ನಾವೀಗ ರೂರಲ್ ಕಾನ್ಸಂಟ್ರೇಟ್ ಮಾಡಬೇಕು, ರೂರಲ್ ಹಳ್ಳಿ ಏರಿಯಾ, ಹಳ್ಳಿಗಳು ಕಾನ್ಸಂಟ್ರೇಟ್ ಮಾಡಬೇಕು. ಆ ಹಳ್ಳಿ ಮಕ್ಕಳಿಗೆ ಕಾನ್ಫಿಡೆನ್ಸ್ ಲ್ಯಾಕಿಂಗ್ ಇರುತ್ತೆ, ದಿಕ್ಕು ತೋರ್ತಾ ಇರಲ್ಲ, ನೆಕ್ಸ್ಟ್ ಏನು ನೆಕ್ಸ್ಟ್ ಏನು, ನಾವೆಲ್ಲಿ ಹೋಗ್ಬೇಕು, ಏನು ಮಾಡಬೇಕು, ಸೊ ಕನ್ಫ್ಯೂಷನ್ ಇರುತ್ತೆ, ಏನೇನೋ ರಾಂಗ್ ಐಡಿಯಾಸ್ ಇರುತ್ತೆ, ಬೆಂಗಳೂರಿನವ್ರು ಇರೋ ಇರೋರೆಲ್ಲ ಸುಖವಾಗಿದ್ದಾರೆ ಅಂತ. ಆಮೇಲೆ ಅದನ್ನೆಲ್ಲ ಹೋಗಿಸ್ಬೇಕು. ಬೆಂಗಳೂರಿನಲ್ಲಿ ಅವರು ಅವ್ರು ಅಂದ್ಕೊಂಡಿರೋ ಥರ ಬೆಂಗಳೂರು, ಮೈಸೂರು ಪಟ್ಟಣಗಳಲ್ಲಿ ಆ ಥರ ಅವ್ರು ಅಂದ್ಕೊಂಡಿರೋಷ್ಟು ಸೇಫ್ಟಿ ಇಲ್ಲ ಲೈಫು ಅಂತ. So many things are there to teach children, rural children. ಅಲ್ಲಿ ಹೋದಾಗ ನಾನು ಏನು ಮಾತಾಡಬೇಕು ಅಂತ, ಒಂದು ಹುಡುಗಿ ಫಸ್ಟ್ ಹೋದ ತಕ್ಷಣ ಡ್ಯಾನ್ಸ್ ಮಾಡಿದ್ಲು, ತುಂಬ ಚೆನ್ನಾಗಿ ಮಾಡಿದ್ಲು. ಒಂದು ಮುಸ್ಲಿಂ ಗರ್ಲ್ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು. ಫಸ್ಟ್ ಅವಳು ಸಬ್ಜೆಕ್ಟ್ ಇಟ್ಕೊಂಡೆ, ಇವಾಗ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ, ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲಲ್ಲ, ಆಮೇಲೆ ನೆಕ್ಸ್ಟ್ ಮದುವೆ ಆದಮೇಲೆ ಏನು ಅಂತ. ಸೊ ಅವಾಗ ನಂಗೆ ಮಾತಾಡೋಕ್ಕೆ ಸಿಕ್ತು ಸಬ್ಜೆಕ್ಟು. ಅಂದರೆ ಮದುವೆ ಆಗೋ ಮುಂಚೆ ಯಾವ ಥರ ಅವ್ರು ಫೈನಾನ್ಷಿಯಲಿ ಸೆಟ್ಲ್ ಆಗಬೇಕು, ಯಾವ ಥರ ಹೋಗಿ ತಮ್ಮನ್ನು ತಾವು ಸರೆಂಡರ್ ಮಾಡಬಾರ್ದು ಗಂಡನ ಮನೆಗೆ, ಫ್ಯಾಮಿಲಿಗೆ, how they should be confident, ಅದು ಇದು ಎಲ್ಲ ಅವ್ರಿಗೆ ಹೇಳ್ಕೊಟ್ಟೆ ಅವ್ರಿಗೆ. ಅದಕ್ಕೇನೆ ನಾನು depending on the situation I have to talk. Like rural ಮಕ್ಳುಗಳಿಗೆ education importance, ಆಮೇಲೆ ಹೇಗೆ ಸೆಟ್ಲ್ ಆಗಬೇಕು, ಎವ್ರಿ ಡೇ is important. ಆ ಥರ ಒಂಥರ ರೂರಲ್ ಮಕ್ಳುಗಳಿಗೆ we have to train. ಜಾಸ್ತಿ ನಾವು ಕೆಲಸ ಮಾಡಬೇಕಾಗಿರೋದು ರೂರಲ್, ರೂರಲಲ್ಲಿ ಹಳ್ಳಿನಲ್ಲೇ ಕೆಲಸ ಮಾಡ್ಬೇಕು ನಾವು ಜಾಸ್ತಿ. ಉದ್ಧಾರ ಮಾಡಬೇಕು ಅಂದರೆ ಹಳ್ಳಿನೇ ಉದ್ಧಾರ ಮಾಡ್ಬೇಕು. ಅದಕ್ಕೆ ನಾನು ಬೆಂಗಳೂರದ್ದು ಯಾವುದೇ ಪ್ರಾಜೆಕ್ಟು ಕಾನ್ಸಂಟ್ರೇಟ್ ಮಾಡ್ತಿಲ್ಲ. ಸೊ ನಂದು ಒಂದು ಲೈಕ್ ರೂರಲ್ ಮಕ್ಕಳಿಗೆ ಹದಿನಾರು ವರ್ಷಕ್ಕೆ ಹೆಣ್ಮಕ್ಳಿಗೆ ಮದುವೆ ಮಾಡ್ತಾ ಇದ್ದಾರೆ, ಅದನ್ನು ತಪ್ಪಿಸ್ಬೇಕು. ಪ್ರತಿಯೊಬ್ಬರು ಎಜುಕೇಷನ್ ಅವ್ರಿಗೆ ಎಕ್ಸ್ಪೋಸ್ ಮಾಡಬೇಕು, ಪ್ರಪಂಚಕ್ಕೆ ಎಕ್ಸ್ಪೋಸ್ ಮಾಡಬೇಕು. ಅವರು ರೂರಲ್ ಇದ್ಕೊಂಡೇನೆ, ರೂರಲ್ ಸಿಸ್ಟಮಲ್ಲಿ ಇಟ್ಟು ಇದ್ಕೊಂಡೇನೆ ಹೇಗೆ ಪ್ರಪಂಚನ ಅರ್ಥ ಮಾಡ್ಕೋಬೇಕು. Like rural education and environment environment is my focus. ಅದರಲ್ಲಿ ನನ್ನ ಈ ಎಕ್ಸ್ಪೀರಿಯನ್ಸ್, ಜೀವನದ ಎಕ್ಸ್ಪೀರಿಯನ್ಸ್ ಎಲ್ಲ ಬರುತ್ತೆ.
Flower decoration, event organising, plate landscaping. So ಅದನ್ನು ಯಾರಿಗಾರು ಒಂಥರ ಮಕ್ಳುಗಳಿಗೆ, ರೂರಲ್ ಮಕ್ಳುಗಳಿಗೆ, ಸೊ ಅದನ್ನೆಲ್ಲ ಕಲಿಸ್ಬೇಕಂತ ಆಸೆ ಇದೆ. ಅಬೌಟ್ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಅದು ಇದು ಹ್ಞೂ ತುಂಬ ಯಾ ಆಸೆಗಳು ಕಂಟ್ರೋಲ್ ಮಾಡಬೇಕು.
ಅದು ಭಾಳ ಮುಖ್ಯ ಅಲ್ಲ, ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್, ಆರ್ಥಿಕ ಶಿಸ್ತು ಭಾಳ ಮುಖ್ಯ.
ಆಸೆಗಳಿರಬಾರ್ದು ಮನುಷ್ಯ. ಆಸೆಗಳು ಅಂದರೆ ಮೆಟೀರಿಯಲಿಸ್ಟಿಕ್ ಆಸೆಗಳು ಹೆಣ್ಮಕ್ಳಿಗಿರುತ್ತಲ್ಲ, ಹೆಣ್ಮಕ್ಳಿಗೆ ಗಂಡು ಮಕ್ಳಿಗೆ ಎಲ್ಲರಿಗೂ ಏನೋ ಫಾಲ್ಸ್ ಐಡಿಯಾಸ್ ಇರುತ್ತೆ, ಅದರಿಂದ ಹೊರಗಡೆ ತರಬೇಕು. ಯಾರೋ ಒಬ್ಬರು ಸುಖವಾಗಿದ್ದಾರೆ ಅಂತ ಥಿಂಕ್ ಮಾಡಬಾರ್ದು ಅವ್ರುಗಳು. ಸಿ, ಒಳ ಹೋಗಿ ನೋಡಿದ್ರೆ ಯಾರೂ ಸುಖವಾಗಿರಲ್ಲ, ಫ್ರ್ಯಾಂಕ್ಲಿ ಸ್ಪೀಕಿಂಗ್. ಅವ್ರುಗಳು ಕೆಲವರಿಗೆ ಮಕ್ಳಿಗೆ, ಹಳ್ಳಿ ಮಕ್ಳಿಗೆ ಮಕ್ಳುಗಳಿಗೆ ಏನಿರುತ್ತೆ ಅಂದರೆ ಅವ್ರು ಅಷ್ಟು ದೊಡ್ಡ ಮನೇಲಿದ್ದಾರೆ, ಅವ್ರು ಅಷ್ಟು ಸುಖವಾಗಿದ್ದಾರೋ ಅಂತ ಒಂಥರ ಆ ಥರ ಎಲ್ಲ ಇರುತ್ತೆ. ಅದೆಲ್ಲ ಸುಳ್ಳು. ಯಾವ ಸಿಚುವೇಶನಲ್ಲಿ ಇದ್ರೂ ನಾವು ಹ್ಯಾಪಿಯಾಗಿದ್ದೀವಿ ಅನ್ನೋದು ಬರಬೇಕು, ರೈಟ್?
ಕರೆಕ್ಟ್, ನೀವು ಹೇಳಿದ್ರಲ್ಲ ಸಂತೋಷವಾಗಿರ್ತೀವಿ ಅಂತ ನಾವು ನಾವು ಡಿಸೈಡ್ ಮಾಡಬೇಕು.
ಡಿಸೈಡ್ ಮಾಡ್ಕೋಬೇಕು, ನಾನು I will be happy ಇದೆಯೋ ಇಲ್ವೋ, that's a different thing. ಇಲ್ಲಿ ಇಲ್ಲದೇ ಇರೋ ಥರ ಮಾಡ್ಕೊಳ್ಳೋದು ಮುಟ್ಟಾಳ ಕೆಲಸ. Every day we have to be like ಒಂಥರ ಅಲರ್ಟ್ ಆಗಿರಬೇಕು, ಆಮೇಲೆ ಏನೂ ಕಷ್ಟ ಬರದೇ ಇರೋ ಥರ. ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಮಾಡ್ಬೇಕು. Again I'm telling, like financial crisis ಅನ್ಕೋಬಾರ್ದು. So ಲಿಮಿಟಾಗಿ ಜೀವನ ಮಾಡೋದು ಅಭ್ಯಾಸ ಮಾಡ್ಕೋಬೇಕು, ಲಿಮಿಟಲ್ಲಿ.